ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಹೊನ್ನೇಕೆರೆಯ ಜಮೀನುಗಳಿಗೆ ಹೋಗುವ ರಸ್ತೆ ಎತ್ತರಿಸಿ ಸೇತುವೆ ನಿರ್ಮಿಸಲು ಶಾಸಕರಲ್ಲಿ ಮನವಿ. ಹೌದು, ಹೊಳಲ್ಕೆರೆ ಪಟ್ಟಣದ ಚಿತ್ರದುರ್ಗ ರಸ್ತೆಯ ವಿಜಿ ಶೆಟ್ರು ಪೆಟ್ರೋಲ್ ಬಂಕ್ನ ಪಕ್ಕದ ರಸ್ತೆಯಿಂದ ನೇರವಾಗಿ ಜಮೀನುಗಳಿಗೆ ಹೋಗುವ ರಸ್ತೆಯು ಗಿಡ ಗಂಟೆಗಳಿಂದ ಮುಚ್ಚಿಕೊಂಡಿದ್ದು, ಈ ರಸ್ತೆಯ ಮೂಲಕ ರೈತರು ತೋಟಗಳಿಗೆ ಹೋಗಲು, ದನ ಕರುಗಳು ಮತ್ತು ಎತ್ತಿನ ಗಾಡಿಯನ್ನು ಹೊಡೆದುಕೊಂಡು ಹೋಗಲು ಓಡಾಡುವುದೇ ತುಂಬ ಕಷ್ಟವಾಗಿದೆ. ಕುಡಿನೀರ ಕಟ್ಟೆಕೆರೆ ತುಂಬಿದಾಗ ಕೋಡಿ ನೀರು ಹಳ್ಳದ ಮೂಲಕ ಹೊನ್ನಕೆರೆಗೆ ಬರುತ್ತದೆ. ನೀರಿನ ರಭಸಕ್ಕೆ ಹಳ್ಳಕ್ಕೆ ಹಾಕಿದ ಪೈಪ್ಗಳು ಕೊಚ್ಚಿ ಹೋಗಿರುತ್ತವೆ. ಈ ಹಳ್ಳಕ್ಕೆ ಪೈಪ್ ಹಾಕಿ ಸೇತುವೆ ನಿರ್ಮಿಸಿ ಕೊಡಬೇಕು. ಈ ರಸ್ತೆಯು ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುತ್ತದೆ. ಶಾಸಕರು ಈ ರಸ್ತೆಯನ್ನು 3 ಅಡಿ ಎತ್ತರಿಸಿ ಉತ್ತಮವಾದ ಸೇತುವೆ ನಿರ್ಮಿಸಿ ಕೊಡಬೇಕು ಎಂದು ರೈತರು ಶಾಸಕರಲ್ಲಿ ಮನವಿ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ಹೊಳಲ್ಕೆರೆ ಪಟ್ಟಣ ಶಾಖೆ ರೈತ ಸಂಘದ ಗೌರವಾಧ್ಯಕ್ಷ ಆರ್ ಸಿದ್ದರಾಮಪ್ಪ, ಪ್ರಧಾನ ಕಾರ್ಯದರ್ಶಿ ಅಜಯ್ ಕೆಎನ್, ಉಪಾಧ್ಯಕ್ಷ ಗುರುರಾಜಪ್ಪ, ಸಣ್ಣಕ್ಕಿ ಪ್ರಭಾಕರ್, ಲೋಕಮಾನ್ಯ ತಿಲಕ್, ಛಾಯಾಗ್ರಾಹಕ ನಿರಂಜನ್ ಮೂರ್ತಿ, ತಿಮ್ಮಣ್ಣ, ರಂಗಪ್ಪ, ದಿನೇಶ್, ನಾಗರಾಜ್ ಮುಂತಾದ ರೈತರು ಇದ್ದರು. A2Z TV, Holalkere.
ಮೊನ್ನೆ ಕೆರೆ ತುಂಬ ಎಚ್ಚೆತ್ತವಾಗಿ ಹಳ್ಳ ಬಂದು ಇಲ್ಲಿದ್ದಂಥ ಸೇತುವೆ ಕೊಚ್ಕೊಂಡು ಹೋಗಿತ್ತೆ. ಇಲ್ಲಿ ನಮಗೆ ಓಡಾಡೋಕ್ಕೆ ನಮಗೆ ಭಾಳ ಅನಾನುಕೂಲ ಆಗಿದೆ. ಮಳೆಗಾಲ ಬಂತಂದ್ರೆ ಗಾಡಿ ಆಗಲಿ, ದನ ಕರುಗಳಾಗಲಿ, ಮನುಷ್ಯರಾಗಲಿ ಯಾರು ಓಡಾಡಕ್ ಆಗ್ತಾ ಇಲ್ಲ. ದಯವಿಟ್ಟು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಚಂದ್ರಪುರಲ್ಲಿ ನಾ ಕೇಳ್ಕೊಳ್ಳೋದು ಏನಂತಂದ್ರೆ, ಇದು ನಮಗೆ ಸೇತುವೆನ ಮಾಡಿಕೊಟ್ಟು ನಮಗೆ 5 ಅಡಿ ಎತ್ತರ ಮಣ್ಣು ಹಾಕಿಸಿ ನಮಗೆ ಸಕಾಲವಾಗಿ ನಮ್ಮ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ ತನಕ ಓಡಾಡಕ್ಕೆ ಅನುವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀವಿ.
ಕಡಿಮೆ ಆಂಜನೇಯ ದೇವಸ್ಥಾನವರೆಗೂ ರೋಡ್ ಇದೆ. ಕಾರಣಾಂತರದಿಂದ ಇದೆಲ್ಲ ಮುಚ್ಚಾಕಿದ್ದಾರೆ. ಆದ್ರಿಂದ ತಾವು ದಯಮಾಡಿ ಈ ರೋಡನ್ನು ಮಾಡಿಕೊಡ್ಬೇಕಾಗಿ ಬೇಡ್ಕೊಡ್ತೀವಿ.
ರೈತರಿಗೆ ಓಡಾಡೋಕೆ ಜಾಗ ಇದೆ.
ರೈತರಿಗಾಗಿರಲಿ, ಯಾರಿಗೇ ಆಗಿರಲಿ.
ರೈತರಿಗಾಗ್ಲಿ ದನ ಕರುಗಳಿಗಾಗ್ಲಿ ಓಡಾಡಕ್ಕೆ ಜಾಗ ಇಲ್ಲದ ಕಾರಣ ನೀರು ಬಂದು ಯಥೇಚ್ಛವಾಗಿ ನಿಲ್ಲುತ್ತೆ. ಆದ ಕಾರಣ ಒಂದು 4-5 ಅಡಿ ಹೈಟ್ ಮಾಡಿಬಿಟ್ಟು ರೋಡ್ ಮಾಡ್ಕೊಡ್ಬೇಕು, ಇಲ್ಲೊಂದು ಹಳ್ಳದಲ್ಲಿ ಸೇತುವೆ ಮಾಡ್ಕೊಡ್ಬೇಕು ಅಂತಂದು ಮಾನ್ಯ MLA ಚಂದ್ರಪ್ಪನವ್ರ ಹತ್ರ ವಿನಂತಿ ಮಾಡ್ಕೊಳ್ತೀವಿ.
ಇದು ಮೊನ್ನೆ ಮಳೆ ಜಾಸ್ತಿ ಆಗಿ ಇಲ್ಲಿ ಪೈಪ್ ಹಾಕಿದ್ದು ಯಥೇಚ್ಛವಾಗಿ ಹಳ್ಳ ಬಂದ್ರಿಂದ ಪೈಪ್ಗಳು ಅಷ್ಟು ಕೊಚ್ಕೊಂಡು ಹೋಗಿದಾವೆ.
ಮಾತಾಡಿ.
ನೋಡೋಣ ಸಾಕ್ಷಿ, ಆ ಪೈಪ್ಗಳು ಅಲ್ಲೇ ಇದಾವೆ.
ಆ ಕಡೆ
ಈ ರೋಡ್ ಅಪ್ ಟು ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ ತನಕನೂ ರೋಡ್ ಇದೆ. ಈಗ ರೋಡು ನಮಗೆ 5 ಅಡಿ ಎತ್ತರವಾಗಿ ಮಾಡಿಕೊಡ್ಬೇಕಂತ ಮಾನ್ಯ ಹೊಳಲ್ಕೆರೆ ಶಾಸಕ ಚಂದ್ರಪ್ಪನ ಹತ್ರ ನಾವು ಕೇಳ್ಕೊಂತ ಇದೀವಿ.
ಒಂದು ಸೇತುವೆ.
ರೋಡ್ ಅಂದ್ರೆ ಅವರೆಲ್ಲ ಮಾಡ್ಕೊಡ್ತಾರೆ, ಸೇತುವೆ ಎಲ್ಲ ಹಾಕಿ ಮಾಡ್ಕೊಡ್ತಾರೆ ಅವರು. ಅವ್ರಿಗೆ ಗೊತ್ತಿರುತ್ತೆ ರೋಡಿನ ವಿಚಾರ.
ಆಯ್ತಲ್ಲ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.